ನೀವು ನೋಡ್ಬೋದು, ಸಾಕ್ಷಾತ್ ದೇವಿಯ ಒಂದು ದರ್ಶನ ನಿಮ್ಗೆ ಕಾಣ್ತಾ ಇದೆ. ಸರ್, ಹಾಗೆ ಒಂದು ಸ್ವಲ್ಪ ಜೂಮ್ ಮಾಡಿ ಸರ್. ಒಳಗಡೆ ಪೂಜಾರಿ ಅರ್ಚಕರು ಯಾರಾದ್ರು ಸರ್, ಹಾಗೆ ಜೂಮ್ ಮಾಡ್ರಿ.
ಹಾ, ಇವರು ಅರ್ಚಕರು. ಅರ್ಚಕರು.
ನಿಮ್ಮ ಎದುರಿಗೆ ಈಗ ಸಾಕ್ಷಾತ್ ಬಂದ ಲಕ್ಷ್ಮಿ ಬಲಗಡೆ ನೋಡ್ರಿ.
ಬಲಗಡೆ ಬಲಗಡೆ ಪ್ರಸಾದ
ಬಹಳ ಅದೃಷ್ಟವಾಗಿರ್ತಕ್ಕಂಥ ಇವತ್ತು U24 ಚಾನಲ್ಗೆ ಬಹಳ ಖುಷಿಯಾದಂತ ಒಂದು ಸಂತಸ, ಬಲಭಾಗದಿಂದ ತಾಯಿ ಆಶೀರ್ವಾದ ವರಪ್ರಸಾದವನ್ನು ನೀಡಿದ್ದಾಳೆ.
ತಾಯಿ ವರಪ್ರಸಾದ
ಇವತ್ತು ಈ ಪುಣ್ಯ ನೆಲದಲ್ಲಿ, ಪಾವನ ನೆಲದಲ್ಲಿ ಅವಳ ಆಶೀರ್ವಾದದೊಂದಿಗೆ ಅವಳ ಒಂದು ಗುಣಗಾನ ಮಾಡುವಂತ ಅವಳ ಕೀರ್ತಿಯನ್ನ U24 ವತಿಯಿಂದ, ನಮ್ಮ ಚಾನೆಲ್ ವತಿಯಿಂದ ಕರ್ನಾಟಕದಾದ್ಯಂತ, ಭಾರತದಾದ್ಯಂತ ಪ್ರಸಾರ ಮಾಡುವಂತ ಒಂದು ಶಕ್ತಿ ಮತ್ತೆ ತಾಯಿ ನಮಗೆ ಕರುಣಿಸಲಿ ಅಂತೇಳಿ ನಾವು ಮತ್ತೆ ಆ ತಾಯಿಯಲ್ಲಿ ಬೆಳ್ಕೊಳ್ಳೋಣ ಸರ್.
ಸಿಕ್ಕಿವರು.
ಅದೇ ನಾನು ಇವಾಗ ಈ ಒಂದು ರನ್ನ ನಾಡಿನ ಅದ್ಭುತವಾಗಿರ್ತಕ್ಕಂಥ ರನ್ನನ ಮೂಲ ಜನ್ಮಸ್ಥಳದಲ್ಲಿ ಇರ್ತಕ್ಕಂಥ ರನ್ನ ಬೆಳಗಲಿ ಅಂತಕ್ಕಂಥ ಈ ಗ್ರಾಮದಲ್ಲಿದ್ದೀನಿ. ಈಗಾಗಲೇ ನಿಮಗೆ ಹೇಳಿದೆ, ನಾನು ಚಮತ್ಕಾರವನ್ನು ಸೃಷ್ಟಿ ಮಾಡುವಂಥ ಒಂದು ದೇವಸ್ಥಾನ ತೋರಿಸ್ತೀನಿ ಅಂತ ಹೇಳಿದೆ. ಹಾಗಾದರೆ ಈಗ ನಾನು ನಿಂತಿರುವಂಥ ಈ ಒಂದು ಬೆಳಗಲಿಯ ಮಧ್ಯಭಾಗದಲ್ಲಿ ಇವತ್ತು ರನ್ನನ ಒಂದು ಸರ್ಕಲ್ ಅನ್ನ, ಅವನ ಗದಾಯುದ್ಧದ ಒಂದು ಸಂಕೇತವನ್ನ ನೀವು ನೋಡ್ಬೋದು. ಹಾಗಾದ್ರೆ ಸ್ಥಳೀಯರಾಗಿರ್ತಕ್ಕಂಥ ರಾಘವೇಂದ್ರ ಸರ್ ಕೂಡ ಆ ಊರಿನ ವಿಶೇಷತೆ ಬಗ್ಗೆ, ಈ ಒಂದು ಭಾಗದ ಬಗ್ಗೆ ಏನ್ ತಿಳಿಸ್ತಾರೆ ಎಂಬುದನ್ನು ನೋಡೋಣ. ಸರ್, ಹಾಗಾದ್ರೆ ನೀವು ಈ ಒಂದು ಸ್ಥಳದ ಬಗ್ಗೆ, ಈ ಒಂದು ಹಿಂಭಾಗದಲ್ಲಿರ್ತಕ್ಕಂಥ ಅದ್ಭುತವಾದಂಥ ಬೃಹದಾಕಾರವಾಗಿರ್ತಕ್ಕಂಥ ಒಂದು ಮಂದಿರವನ್ನು ನೋಡ್ತಾ ಇದೀವಿ ಸರ್, ಅದ್ರ ಬಗ್ಗೆ ಏನ್ ಹೇಳ್ತೀರಿ ಸರ್ ಈಗ?
ಬಂದಲಕ್ಷ್ಮಿ ದೇವಸ್ಥಾನ ಸರ್, ನಮ್ಮ ಊರೊಳಗೆ ಮಹಾಕವಿ ರನ್ನನ ಕಲಾವಿದರ ಸಂಘ 1970ರಲ್ಲಿ ಇತ್ತು.
ಹಾ ಹಾ ಸರ್,
ವಿಶೇಷವಾಗಿ ಶ್ರೀಮಂತ ಕನಬೂರ್ ಅವರು ಒಬ್ಬರು ಬಹುಮುಖ ಪ್ರತಿಭೆ, ತಬಲಾ ವಾದಕರಿದ್ರು.
ಹಾ ಸರಿ ಸರಿ,
ಅವರ ಜೊತೆಗೆ ಹಿಂದೂಸ್ತಾನಿ ಸಂಗೀತಗಾರರಾದಂಥ ಮಾಲಿಂಗಯ್ಯ ಗಣಾಚಾರ್ಯ ಅವರು ನಮ್ಮ ಊರಿನಲ್ಲಿ ಮೊಟ್ಟ ಮೊದಲ ಬಾರಿಗೆ ಜನಪದ ಕ್ಷೇತ್ರದಲ್ಲಿ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರು.
ಹಾ ಸರಿ ಸರ್,
ಅವರು ರನ್ನ ಕಲಾವಿದರ ಸಂಘ ಕಟ್ಟಿದ್ರು. ರನ್ನ ಅಂದ್ರೆ ಯಾರು ಅನ್ನೋ ವಿಚಾರ ಬಂದಾಗ, ರನ್ನ ಬೆಳಗಲಿಯಲ್ಲಿ ಹುಟ್ಟಿದ, ಬೆಳೆದು ವಿದ್ಯೆಗಾಗಿ ಒಂದು ಬೆಳಗಾರ ಕುಟುಂಬದಲ್ಲಿ ಬೆಳಗಾರ ವೃತ್ತಿಯಲ್ಲಿ ಹುಟ್ಟಿದ, ಹಾಗೆ ಜೈನ ಕುಲದಲ್ಲಿ ಹುಟ್ಟಿದಂತ ಮಹಾಕವಿರನ್ನ ತನ್ನ ಶಿಕ್ಷಣಕ್ಕಾಗಿ ಇಲ್ಲಿಂದ ಹೋದ್ರು, ಆಂಧ್ರ ಶ್ರವಣಬೆಳಗೊಳಕ್ಕೆ ಹೋದ್ರು ಅಂತಕ್ಕಂಥ ಪ್ರತೀತಿ ಅದ.
ಹ್ಮ್ ಹೌದು ಸರ್, ಹೌದು ಸರಿ, ಹೌದು ಸರಿ ಸರ್, ಹ್ಮ್ ಹ್ಮ್
ಹೀಗಾಗಿ ಮಹಾಕವಿರನ್ನ ಹೇಳ್ತಾರೆ ಒಂದು ಕಡೆ, ಬೆಳಗಲ್ ದೇಶೋಳ್ ಬೆಳಗಲ್ ನಾಡೋಳ್ 75 ಜಮಖಂಡಿ ಸೀಮೆಯೋಳ್ ಗಟ್ಟಿರ್ಪ ಎರಡು ನದಿಗಳ ಮಧ್ಯೆ ಹುಟ್ಟಿದ ಕವಿರತ್ನ ಅಂತ ಹೇಳ್ತಾರೆ.
ಹ್ಮ್ ಸೇಮೆ, ಹಾಂ ಸರ್,
19ರ ಆಚೆ ಹೂಗೊಂಚಲು ಅಂತಕ್ಕಂಥ ಪಠ್ಯ ಪುಸ್ತಕದಲ್ಲಿ ಮಹಾಕವಿ ರನ್ನನ ಜನ್ಮಸ್ಥಳ ರನ್ನ ಬೆಳಗಲಿ ಅಂತ ಇದೆ.
ಸರಿ, ಹೌದು ಸರ್,
ಆ 75ರ ಆಚೆ ಏನು ಹೊಸದಾಗಿ ಬಂತಲ್ಲ, ಇಲ್ಲಿ ರಾಜಕೀಯವಾಗಿ ಲಾಭ ಪಡ್ಕೋದಕ್ಕಾಗಿ ಕಳೆದ ರಾಜಕಾರಣಿಗಳು ಏನ್ ಹೇಳ್ತಾರೆ ಅಂದ್ರೆ, ಇಲ್ಲಿ ಮುಧೋಳದಲ್ಲಿ ರನ್ನ ರೇಡಿಯೋ ರಿಪೇರಿ ಅಂಗಡಿ ಇತ್ತು.
ಸರಿ ಸರ್, ಹಾಂ ಹ್ಞೂ ಹ್ಞೂ ಸರಿ ಸರ್,
ಆ ರನ್ನ ರೇಡಿಯೋ ರಿಪೇರಿ ಅಂಗಡಿ ಬಿಟ್ಟರೆ ಯಾವುದೂ ಪುರಾವೆಗಳು ಇರಲಿಲ್ಲ.
ಸರಿ,
ಆ ಒಂದು ವಿಚಾರವಾಗಿ ನಾ ರನ್ನ ವೈಭವ ಮಾಡಿ ರನ್ನ ಮುಧೋಳ ಅಂತ ಹೆಸರು ಮಾಡಿದ್ದೀನಿ ಅಂತಂದಾಗ ನಮ್ಮೆಲ್ಲ ಹಿರಿಯರು ಯುವಕ ಮಿತ್ರರೆಲ್ಲ ಜೊತೆ ಸೇರಿ ಹೋರಾಟ ಮಾಡಿದಾಗ ಏನಾಯ್ತು, ರನ್ನನ ವೈಭವದ ಜ್ಯೋತಿ ಯಾತ್ರೆಯನ್ನ ರನ್ನನ ಹುಟ್ಟೂರಾದಂತ ರನ್ನ ಬೆಳಗಲಿ ಪ್ರಾರಂಭಿಸಿದ ಕೀರ್ತಿ ನಮ್ಮ.
ಹಾಂ ಹ್ಞೂ ಹಾಂ ಸರಿ ಸರ್, ಸರಿ ಸರ್, ಹಾಂ. ದೇವಾಲಯವನ್ನು ನೋಡ್ತಾ ಇದೀವಿ. ಅದು ಬಂದ ಲಕ್ಷ್ಮಿ ಹಾ ಸರ್, ಜೂಮ್ ಮಾಡಿ ಸರ್ ಸ್ವಲ್ಪ.
ಬಂದ ಲಕ್ಷ್ಮಿ ದೇವಸ್ಥಾನ. ಬಂದ ಲಕ್ಷ್ಮಿ ದೇವಸ್ಥಾನ ವಿಶೇಷವಾಗಿ ಆ ಬಂದ ಲಕ್ಷ್ಮಿ ದೇವಸ್ಥಾನದ ಪೂರ್ವಜರು ಹೊಸಪೇಟೆ ಮನೆತನದವರು.
ಸರ್, ನಮಗೆ ತಮಗೆ ತುಂಬ ಹೃದಯದ ಸ್ವಾಗತ U24 ಚಾನೆಲ್ಗೆ.
ಅಂದ್ರೆ ಹೊಸಪೇಟೆಯಿಂದ ಇವರ ಮರಳು ಗಾಡಿಯಲ್ಲಿ ಮಹಾಲಕ್ಷ್ಮಿ ತಾಯಿ ಬರ್ತಾಳೆ.
ಹಾ ಸರ್, ಹಾ ಸರ್, ಹೌದು ಸರ್, ಹೌದು ಸರ್, ಹಾ ಸರ್,
ಬಂದಂತ ಕೊಲ್ಲಾಪುರ ಮಹಾಲಕ್ಷ್ಮಿಯು ಹೊಸಪೇಟೆ ಮಾರ್ಗವಾಗಿ ಇವರ ಕುಟುಂಬದ ಜೊತೆ ಬಂದಾಗ ಹೀಗಾಗಿ ಬಂದ ಲಕ್ಷ್ಮಿ ಅಂತ ಕರಿತೀವಿ ನಾವು.
ಹಾ ಸರ್, ಹಾ, ಊರಿಗೆ ಲಕ್ಷ್ಮಿ ಬಂದಿದ್ದಾಳೆ, ಅದಕ್ಕೆ ಬಂದ ಲಕ್ಷ್ಮಿ, ಲಕ್ಷ್ಮಿ.
ಅಂದ್ರೆ ಬಂದ ಲಕ್ಷ್ಮಿ, ಹಾ, ಬಂದ ಲಕ್ಷ್ಮಿ ಅಂತ ಕರಿತೀವಿ.
ಹಾ ಸರ್,
ವಿಶೇಷವಾದಂತ ಪವಾಡ.
ಹಾ
ಯಾಕಂದ್ರೆ ಆ ತಾಯಿ ಹೆಂಗದಳಪ್ಪ ಅಂದ್ರ ನಮ್ಮ ಊರಿಗೆ ಇಲ್ಲೂ ಕೂಡ ಅದ. ಹೆಂಗದ ವಿಶೇಷ ಅಂದ್ರೆ ಯಾರು ಬಂದು ಬಾಗಿ ಭಕ್ತಿಯಿಂದ ನಮಸ್ತಾರೋ ಅವರಿಗೆ ಎಲ್ಲ ಬಂದ ಭವನ ಕರಗಿಸಿ ಕಷ್ಟವನ್ನೆಲ್ಲ ಕರ್ಪೂರಾಗಿ ಸುಟ್ಟು ಅವರಿಗೆ ಬೇಡಿದಂತ ಭಾಗ್ಯವನ್ನು ಕೊಡ್ತಕ್ಕಂಥ ಭಾಗ್ಯದಾತೆ
ಹಾ ಸರ್, ಹಾ ಸರಿ ಸರ್, ಹಾ ಹಾ ಮರದಲ್ಲಿ ಸಾಕ್ಷಾತ್ ದೇವಿ ವಾಸ ಮಾಡಿದಾಳೆ ಅನ್ನುವಂತ ಒಂದು ನಂಬಿಕೆ ಇಲ್ಲಿ ಹೇಳ್ತಾರೆ ಸರ್. ಈ ಒಂದು ಮಂದಿರ ಅಂದ್ರೆ ಈ ಮಂದಿರದ ಮುಂಭಾಗದಲ್ಲಿ ಇರ್ತಕ್ಕಂಥ ಈ ಒಂದು ಬೇವಿನ ಮರದಲ್ಲಿ ದೇವಿ ವಾಸ ಇದ್ದಾಳೆ ಅನ್ನುವಂತ ನಂಬಿಕೆ ಇದೆ ಸರ್ ಇಲ್ಲಿ?
ಸರ್. ಅವಶ್ಯವಾಗಿ ಅನೇಕ ಚರ್ಮ ಕಾಯಿಲೆಗಳಿದ್ದಾಗ ಈ ಒಂದು ಮರವನ್ನ ಸುತ್ತಿ ನಮಸ್ಕರಿಸಿ ಇಲ್ಲಿ ಭಂಡಾರ ಮತ್ತು ಕುಂಕುಮನ ಅರ್ಚನೆ ಮಾಡಿ ಈ ಒಂದು ವೃತ್ತಕ್ಕೆ, ಅಂದ್ರೆ ಈ ಒಂದು ಮರಕ್ಕೆ ಪ್ರದಕ್ಷಿಣೆ ಹಾಕ್ತಾರೆ.
ಹಾ ಸರ್, ಹಾ ಸರ್, ಹಾ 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 ಸರ್, ಪ್ರದಕ್ಷಿಣೆ ಆಗ್ತಾರೆ. ಹಾ ಸರ್, ಹಾ
ಹಾಕಿ ದೇವರ ಕೂಡ ಹಾಕ್ತಾರೆ. ಅವಾಗ ಇಲ್ಲಿ ಬಿದ್ದಂತ ಒಂದು ಬೇವಿನ ತಪ್ಪಲವನ್ನು ತೆಗೆದುಕೊಂಡು ಹೋಗಿ ಅದನ್ನ ಅರೆದು ಮೈಗೆ ಹಚ್ಕೊಂಡಾಗ ಎಷ್ಟೋ ಕಜ್ಜಿ, ಮಡವೆ, ಕಜ್ಜಿಗಳು, ಆ ತುರಿಕೆ ಮುಂತಾದ ಚರ್ಮ ಕಾಯಿಲೆಗಳು ವಾಸಿಯಾದಂತ ಅನೇಕ ಉದಾಹರಣೆಗಳಿದಾವೆ.
ಹಾ ಹಾ ರೈಟ್. ಅಕ್ಕಿ ಕಾಳುಗಳನ್ನು ಕೂಡ ಅಕ್ಷತೆಯನ್ನು ಕೂಡ ಇಲ್ಲಿ ನೋಡ್ತಾ ಇದ್ರಿ.
ಅಕ್ಷತೆ
ಇಲ್ಲಿ ಮೋಸ್ಟ್ಲಿ ಉಡಿ ತುಂಬುವಂತ ಕೆಲಸ ಇದನ್ನು ಕೂಡ ಇಲ್ಲಿ ಮಾಡ್ತಾರೆ ಅನ್ನೋದನ್ನ.
ಅಂದ್ರೆ ಹೊಸದಾಗಿ ರೈತರು ಬೆಳೆದಂತ ಫಸಲನ್ನ ದೇವಿಗೆ ಸಮರ್ಪಣೆ ಮಾಡ್ತಕ್ಕಂಥ ಆ ಒಂದು ನೈವೇದ್ಯ ರೂಪದಲ್ಲಿ ತಂದು ಕೊಡ್ತಕ್ಕಂಥ ವಿಚಾರ ಕೂಡ ಇಲ್ಲಿ ನಾವು ನೋಡ್ತಾ ಇದ್ದೀವಿ.
ಹಾ ಹಾ ಫಸಲನ್ನ ಮೊದಲು. ಸರಿ ಸರ್. ಹಾ ಸರ್, ಹಾಗೆ ದೇವಿಯ ದರ್ಶನ ಅಂದ್ರೆ ಪ್ರತಿಯೊಂದು ದೇವಸ್ಥಾನದ ಮುಂದೆ ಕೂಡ ವಿಶೇಷವಾಗಿ ದೀಪಸ್ತಂಭವನ್ನ ನೋಡ್ತೀವಿ, ಇರ್ತವೆ. ಆದ್ರೆ ಈ ಬೆಳಗಲಿಯಲ್ಲಿ ಇರ್ತಕ್ಕಂಥ ಒಂದು ದೀಪಸ್ತಂಭದ ವಿಶೇಷತೆ ನೀವು ನೋಡ್ಬೋದು. ಬಹಳ ಎತ್ತರವಾಗಿರ್ತಕ್ಕಂಥ ಹಳೆಯ ಕಟ್ಟಡದಲ್ಲಿ ಇರ್ತಕ್ಕಂಥದ್ದು ಬಹಳ ಸುಂದರವಾದಂತಹ ದೀಪಸ್ತಂಭ ಅಂತ ಕಾಣ್ತಾ ಇದೆ.
ಹಳೆ ಕಾಲದ
ಬಹುಶಃ ಇದು ಜಾತ್ರಾ ಸಂದರ್ಭದಲ್ಲಿ ಅದ್ಭುತವಾಗಿ ಈ ಒಂದು ಜ್ಯೋತಿಯನ್ನ ಬೆಳಗಿಸುವಂತ ಒಂದು ವ್ಯವಸ್ಥೆ ಇಲ್ಲಿ ಈ ಒಂದು ಸ್ಥಳೀಯರು ಮಾಡ್ತಾರೆ ಅಥವಾ ಭಕ್ತಾದಿಗಳು ಮಾಡ್ತಾರೆ ಅಂತ ಹೇಳ್ಬೋದು. ಇವತ್ತು ತಾವೇನೇ ಹೇಳ್ತಾರೆ?
ಈ ದೇವಿ ಬಗ್ಗೆ ತಾವೇನು ಹೇಳೋದಂದ್ರೆ ರೀ, ನಮ್ಮ ಊರಿನ ಆದಿ ಅನಾದಿ ದೇವರು ಇದು.
ಹಾ ಸರಿ ಸರ್. ಹಾ
ಸುತ್ತಮುತ್ತಲಿನ ಗ್ರಾಮದೊಳಗ್ರು ಎಲ್ಲಿ ಭಕ್ತರು ಎಲ್ಲರೂ ಬರ್ತಾರೆ.
ಹಾ
ಇಲ್ಲಿ ಬಂದು ಈ ದೇವಿ ನಡ್ಕೊಂಡವ್ರಿಗೆಲ್ಲರಿಗೂ ಒಳ್ಳೇದನ್ನು ಮಾಡ್ತೈತಿ, ಒಳ್ಳೇದನ್ನು ಆಗ್ತೈತಿ.
ಹಾ ಸರ್, ಹಾಂ ಹಾಂ
ಮತ್ತು ಇಲ್ಲಿರ್ತಕ್ಕಂಥ ಜನಗಳೆಲ್ಲರಿಗೂ ಈ ರನ್ನನ ನಾಡಿನೊಳಗೆ ಹುಟ್ಟಿರ್ತಕ್ಕಂಥ ಜನರಿಗೆ ಆ ತಾಯಿ ಆಶೀರ್ವಾದ ಭಾಳ ಐತಿ.
ಹಾಂ ಹೌದು ಹೌದು.
ಅವ್ರವ್ರಿ ಅಮ್ಮ, ತಾವು ಎಷ್ಟು ವರ್ಷಗಳಿಂದ ಈ ದೇವಿಯನ್ನ ಆರಾಧಿಸ್ತಾ ಪೂಜಿಸ್ತಾ ಬಂದಿದ್ದೀರಿ ಅಥವಾ ಇಲ್ಲಿ ನಡ್ಕೋತೀರಿ ಅಥವಾ ಬೇಡ್ಕೋತೀರಿ?
ನಾ 20 ವರ್ಷ ಆತ್ರಿ. ಈ ಅಮ್ಮಗೆ ಬಿಡ್ಕೊಳಕೈತಿ, ನಮ್ಗೆ ಆನಂದ ಆಗೈತಿ.
20. ನಿಮ್ಗೆ ಹೆಂಗ್ ಅನ್ಸೈತ್ರಿ ಅಮ್ಮ?
ನಮ್ಗೆ ಆನಂದ ಆಗೈತಿ, ರಗಡ್ ಕೊಟ್ಟಾಳ್ರಿ ಆಯಿ.
ಹಾನ್ ರೀ, ಆಯಿ ರಗಡ್ ಕೊಟ್ಟಾಳ.
ಆಯಿ ಹ್ಞೂ, ಎಲ್ಲಾರು ಒಳ್ಳೇದಾಗೈತಿ.
ಇಲ್ಲಿ ಬಂದವ್ರಿಗೆಲ್ಲರಿಗೂ ಬಹಳ ಒಳಿತನ ಕಂಡೀರಿ. ಹಾ, ತಾವು ತಪ್ಪದೆ ಶುಕ್ರವಾರ ಮಂಗಳವಾರ ಇಲ್ಲಿ ಬರ್ತೀರಿ.
ಹಾಂ, ಬರ್ತೀವಿ ರೀ.
ಹೌದ್ರಿ, ಇದರಿಂದ ಎಲ್ಲರಿಗೂ ಒಳ್ಳೇದಾಗಿದೆ ಅಂತ ಅನ್ಸತ್.
ನಮ್ಗೆಲ್ಲರಿಗೂ ಒಳ್ಳೇದಾಗೈತಿ ಸರ್, ಚಲೋ ಆಗೈತ್ರಿ ಆಯಿ.
ಹಾನ್ ರೀ. ಈ ಜನರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ಇವರೆಲ್ಲ ಇಲ್ಲಿ ಬಂದಂತ ಭಕ್ತಾದಿಗಳಿಗೆ? ಹಾ
ಹ್ಞೂ ರೀ, ಇವ್ರು ಎಲ್ಲಾರು ಅಮ್ಮಗೆ ದುಡ್ಕೊ ಅಂತ ಹೇಳಿದ್ರಲ್ಲ, ಆಯಿ ಹೆಚ್ಚಿನಾಗಿ ಬ್ಯಾಡ್ರಿ, ಆಯಿ ಭಾಳ ದೊಡ್ಡಾಕಿದಾಳ್ರಿ.
ಹಾ ಎಸ್ ಹಾ ಹಾ ಆಯಿ ಭಾಳ ದೊಡ್ಡ ಬೇಡಿದ್ದನ್ನ ನೀಡ್ತಾಳ ಅನ್ನುವಂಥದ್ದು.
ಹಾಂ, ಏನು ಬೇಡಿದ್ದ ಕೊಟ್ಟಾಳ್ರಿ. ಹಾಂ, ಹ್ಞೂ ರೀ, ಅಂಬಲಿ ಹಾಕ್ಯಾಳ್ರಿ.
ಧನ್ಯವಾದಗಳು. Okay okay. Lakshmi ದೇವಸ್ಥಾನದ ಬಗ್ಗೆ ಬಹಳಷ್ಟು ಒಂದು ಪೌರಾಣಿಕವಾದಂತ ಮತ್ತು ಸತ್ಯ ಘಟನೆವಾಗಿರ್ತಕ್ಕಂಥ ಒಂದು ಸ್ಟೋರಿ, ಅಂದ್ರೆ ಒಂದು ಕತೆ, ನೈಜ ಕತೆ ಅಂತ ಹೇಳ್ತಾರೆ.
ಹೌದು,
ಹಾಗಾಗಿ ಅದ್ರ ಬಗ್ಗೆ ಒಂದು ಇರುವಂತ ಐತಿಹ್ಯದಲ್ಲ, ಸತ್ಯ ಘಟನೆ ಏನು ಅಂತ ನೀವು ಹೇಳ್ಬೋದಾ?
ಅವಶ್ಯವಾಗಿ
ಹೇಳಿ ಸರ್. ಹಾಗೆ ನಿಮ್ಮ ಊರಿನ ಒಂದು ಹಳೆಯ ಹೆಸರನ್ನು ಕೂಡ ನೀವು ಹೇಳ್ಬೋದಾ?
ಅವಶ್ಯವಾಗಿ.
ಹಾ ಸರ್, ಹೇಳಿ.
ನಮ್ಮ ಊರನ್ನ ಅತ್ಯಂತ ಹಳೆಯ ಕಾಲದ ಪುರಾತನ ಕಾಲದಲ್ಲಿ ಗಿಜಗನ ಹಳ್ಳಿ ಅಂತ ಕರಿತಾ ಇದ್ರು.
ಹ್ಮ್ ಹ್ಮ್ ಗೀಜಗನಹಳ್ಳಿ. ಹ್ಞೂ ರೀ,
ಗಿಜಗನ ಅಂತಕ್ಕಂಥ ಒಂದು ಪಕ್ಷಿ ಗೂಡು ಕಟ್ಟತಕ್ಕಂಥ ಏಕೈಕ ಪಕ್ಷಿ, ಚೆನ್ನಾಗಿ ಗೂಡು ಕಟ್ತದ. ಅಂತ ಪಕ್ಷಿಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮೂರಲ್ಲಿ ವಾಸವಾಗಿತ್ತು.
ಸರಿ. ಹಾಂ
ಈ ಒಂದು ಊರು ಕಾಡೇ ಆಗಿತ್ತು, ಕಾಡಿನ ಮಧ್ಯೆ ಒಂದು ಗ್ರಾಮ ವಾಸ ಆಗಿತ್ತು ಅಂತ ಹೇಳ್ತಾರೆ.
ಸರಿ ಸರ್. ಹಾಂ ಸರ್.
ಆ ಒಂದು ಸಮಯದಲ್ಲಿ ಏನಾಗಿತ್ತಪ್ಪ ಅಂದ್ರೆ, ಪ್ರತಿ ಒಂದು ಕುಟುಂಬದಲ್ಲಿ ಹುಡ್ತಕ್ಕಂಥ ಮೊದಲನೇ ಹೆಣ್ಣು ಮಗಳಿಗೆ ಘಟ್ಟದ ಗೌರಿ ಅಂತ ಒಂದು ಪಟ್ಟ ಕಟ್ತಾ ಇದ್ರು.
ಹ್ಞೂ ಹಾಂ ಸರ್. ಹ್ಞೂ ಸರಿ ಸರ್.
ಆ ಘಟ್ಟದ ಗೌರಿ ಪಟ್ಟ ಕಟ್ಟಿದ್ರೆ ಆ ಹೆಣ್ಣು ಸಾಕ್ಷಾತ್ ದೇವರಿಗೆ ಸಮಾನ, ದೇವರಿಗೆ ಸಮಾನ.
ಸ್ವಲ್ಪ ಹ್ಞೂ ಹ್ಞೂ ಹಾಂ
ಅಂದ್ರೆ ದೇವರ ರೂಪದಲ್ಲಿ ಅವಳು ನಮ್ಮಲ್ಲಿ ಜನಿಸಿದಾಳೆ, ನಮ್ಮ ಮನೆಯಲ್ಲಿ ಇದ್ದಾಳೆ ಅಂತ ಹೆಚ್ಚಿನ ಆಯಿ ಮಾಡ್ತಾಳೆ.
ಸರಿ
ಅವಳು ಲಕ್ಷ್ಮೀ ರೂಪದಲ್ಲಿ ಪೂಜೆ ಮಾಡ್ತಾ ಇದ್ರು.
ಸರಿ ಸರ್.
ಪ್ರತಿಯೊಂದು ಶುಭ ಕಾರ್ಯಗಳಲ್ಲಿ ಅವಳು ಕಳಶ ಇಡ್ತಾ ಇದ್ರು, ಕುಂಭ ಇಡ್ತಾ ಇದ್ರು. ಮನೆಗೆ ತಾಯಿಯಾಗಿ ದೈವತ್ವವಾಗಿ ಆ ಮನೆಗೆ ಆಸರಾಗ್ತಾ ಇದ್ರು.
ಸರಿ ಸರ್.
ಅಂತ ಹೆಣ್ಣು ಮಗಳು ಏನಾಕೈತಪ್ಪ ಅಂದ್ರೆ, ಪ್ರೌಢಾವಸ್ಥೆಗೆ ಬಂದಾಗ, ಯವನಾವಸ್ಥೆಗೆ ಬಂದಾಗ ಆ ತಾಯಿ ಪ್ರತಿನಿತ್ಯ ಸಂಧ್ಯಾ ವಂದನೆ ಆಯಿತು, ನದಿ ಸ್ನಾನ ಆಯಿತು, ದೇವರ ಪೂಜೆ ಪುನಸ್ಕಾರ ಆಯಿತು.
ಸರಿ ಸರಿ. ಹ್ಞೂ
ಮನೇಲಿ ಅವಳಿಗೆ ನಾಲ್ಕಾರು ಜನ ಅಣ್ಣಂದಿರಿದ್ರು.
ಸರಿ.
ಆ ಪ್ರೀತಿ ಅಕ್ಕಳಾಗಿದ್ದಳು.
ಹ್ಞೂ
ಘಟ್ಟದ ಗೌರಿ ಜೀವನ ಮಾಡ್ತಾ ಇದ್ರು. ಒಂದಿನ ಆಗೈತಿ, ತನ್ನ ಬಟ್ಟೆಯನ್ನ ತೊಳೆದು ನದಿಯಲ್ಲಿ ಹಾಕಿದಾಗ ಆ ನದಿಯ ದಡದಲ್ಲಿರ್ತಕ್ಕಂಥ ಸಾಕ್ಷಾತ್ ಶಿವನ ನಂದಿ, ಆ ನಂದಿ ಆ ಬಟ್ಟೆ ಮೇಲೆ ಹಾದು ಹೋದಾಗ ಆ ನಂದಿಯಿಂದ ಆ ಮೂತ್ರ ವಿಸರ್ಜನೆ ಆದಾಗ, ಗೋಮೂತ್ರ ಅದರ ಬಟ್ಟೆ ಮೇಲೆ ಬಿದ್ದಾಗ, ಆ ಒಂದು ಉಡುಗೆಯನ್ನು ತೊಟ್ಟಾಗ ಆ ತಾಯಿ ಗರ್ಭವತಿ ಆಗ್ತಾಳೆ.
ಸರಿ ಸರಿ. ಹಾಂ ಸರಿ. ಹಾಂ ಹ್ಞೂ ಸರಿ ಸರ್.
ಆದ್ರೆ ಮದುವೆ ಆಗದೆ ಇರತಕ್ಕಂತ ಬ್ರಹ್ಮಚಾರಿಣಿ ಆಗಿರ್ತಕ್ಕಂಥ ಘಟ್ಟದ ಗೌರಿ ಹೆಣ್ಣುಮಗಳು ಗರ್ಭಿಣಿ ಆದ್ರೆ ಇದು ನಮ್ಮ ಕುಲಕ್ಕೆ, ನಮ್ಮ ವಂಶಕ್ಕೆ ಕಳಂಕ ಬರ್ತಾ ಇದೆ.
ಹ್ಞೂ ಹ್ಞೂ
ಈ ಒಂದು ಕಳಂಕವನ್ನ ನಾವು ತಪ್ಪಿಸ್ಬೇಕಾದ್ರೆ ಅವ್ರ ಅನ್ನ ಯಾವುದನ್ನು ವಿಚಾರ ಮಾಡದೆ ತಂಗಿ ಮೇಲೆ ಸಂಶಯ ಪಟ್ಟು ಅವಳ ಹೊಟ್ಟೆ ಭಾಗವನ್ನು ಸೀಳ್ತಾರೆ.
ಹಾಂ ಹಾಂ ಸರಿ ಸರ್.
ಅವಾಗ ಏನಾಗುತ್ತೆ, ಅಲ್ಲಿ ಒಂದು ಬಸವಣ್ಣ ಇರ್ತದೆ.
ಸರಿ, ಒಳಗಡೆ. ಹಾಂ ರೀ. ಹಾಂ
ಈ ಒಂದು ಅಕ್ಕನ ಹತ್ಯೆ ಮಾಡಿದಂತ ಪಾಪ ಇಡೀ ನಾವು ಹೊತ್ತೇರಿ ಬೆಳಗಾವಿಯೊಳಗೆ ಗೊತ್ತಾಯ್ತಂದ್ರೆ ನಾವು ಎಲ್ಲಾರು ಏನಾಗ್ತೀವಿ, ಶಿಕ್ಷೆ ಒಳಗಾಗ್ತೀವಿ, ನಮ್ಮ ಮರ್ಯಾದೆ ಹೋಗ್ತದ, ಮಾನ ಅಪಹರಣ ಆಗ್ತದ ಅಂತ ವಿಚಾರ ಮಾಡಿ ಆ ಒಂದು ಕುಟುಂಬ ಏನಾಗೈತಿ, ಹೊಸಪೇಟೆಯಿಂದ ಬರತಕ್ಕಂತ ಪ್ರಯತ್ನ ಮಾಡ್ತಾರೆ ತಪ್ಪಿಸ್ಕೊಂಡು
ಹಾಂ ಹಾಂ ಸರಿ ಸರ್. ಹೊಸಪೇಟೆಯಿಂದ ಈ ಭಾಗಕ್ಕೆ ಈ ಕಡೆ. ಹಾಂ ಹಾಂ ಸರಿ ಸರ್.
ಬರ್ಬೇಕಾದ್ರೆ ಒಂದು ಕಲ್ಲು ಅವ್ರಿಗೆ ಹೋಗಲು ಬಿಡುದಿಲ್ಲ. ಆ ಒಂದು ಕಲ್ಲಿನ ರೂಪದಲ್ಲಿರ್ತಕ್ಕಂಥ ಆ ನಿರ್ಜೀವವಾದ ಕಲ್ಲಿಗೆ ಶಕ್ತಿ ಬಂದ್ಬಿಡ್ತದೆ.
ಹಾಂ ಸರ್.
ಆ ಕಲ್ಲು ಎತ್ತವನ್ನು ತಡೀತದೆ.
ಹಾಂ
ಏನ್ ಹೇಳ್ತಾರೆ, ಇಲ್ಲ ಇದು ನಿಮ್ಮ ಮನೆ ಮಗಳಿದಾಳೆ, ಅವ್ರ ಕರೆದುಕೊಂಡು ಹೋಗ್ರಿ, ಆ ಸಾಕ್ಷಾತ್ ಲಕ್ಷ್ಮೀ ಸ್ವರೂಪಳವರು, ನೀವು ಆಕೆನ ಕರ್ಕೊಂಡು ಹೋಗಿದ್ದ ಆ ಥರ ನಿಮಗೆ ಬೇಡಿದಂತ ಭಾಗ್ಯ ಸಿಗುದ, ಅವರಿಂದ ಎಲ್ಲನೂ ಒಂದು ಸಕಲ ಕಲ್ಯಾಣ ಆಕೈತೆ ಅಂತ ಹೇಳಿದಾಗ ಅದೇ ಒಂದು ಕಲ್ಲನ್ನ ಆ ಒಂದು ದೈವತ್ವ ತುಂಬಿರ್ತಕ್ಕಂಥ ಶಿಲೆಯನ್ನ ಮರಳು ಗಾಡಿಯಲ್ಲಿ ಉಸುಕಿನ ಗಾಡಿ ಒಳಗ ಹೊಸಪೇಟೆಯಿಂದ ಬಂದಂತ ಮನೆತನದವರು ತಂದು ಇಲ್ಲಿ ಆರಾಧನೆ ಮಾಡಿ ಪೂಜಿಸ್ತಾರೆ.
ಹ್ಮ್ ಹ್ಮ್ ಸರಿ ಹಾ ಸರಿ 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 ಸರ್.
ಪೂಜಿಸಿದಾಗ ಅಲ್ಲಿ ಒಂದು ದೈವತ್ವ ಪ್ರತ್ಯಕ್ಷ ಆಕೈತಿ.
ಸರಿ
ಆ ಪರಮೇಶ್ವರನ ಸ್ವರೂಪವಾಗಿರ್ತಕ್ಕಂಥ ಆ ಪರಮೇಶ್ವರನ ಸಮಾನ ಪರಮಾಣು ಮುತ್ಯ ನಾ ಹೇಳ್ಬೋದು, ವಿಷ್ಣುವಿನ ಹೆಂಡತಿ ಲಕ್ಷ್ಮಿ ಪರಮೇಶ್ವರನ ಸೋದರಿ, ಹಾಗೆ ವಿಷ್ಣುವಿನ ಸೋದರಿ ದುರ್ಗೆ ಪರಮೇಶ್ವರನ ಮಡದಿ.
ಕಲ್ಲು ಸರಿ. ಹಾ ಹಾ ಹೌದು. ಹ್ಮ್ ಸರಿ.
ಅದೇ ಒಂದು ತಾತ್ಪರ್ಯ ನಮ್ಮೂರಲ್ಲಿದೆ.
ಹೌದು ಇವತ್ತು. ಹ್ಞೂ
ಆ ಪರಮಾನಂದನ ಮುತ್ಯನ್ನ ಸಾಕ್ಷಾತ್ ಪರಮೇಶ್ವರನ ರೂಪದಲ್ಲಿರ್ತಕ್ಕಂಥ ಪರಮಾನಂದ ಮುತ್ಯನಿಗೆ ಈ ತಾಯಿ ಏನು ಮಾಡ್ತಾಳೆ, ಪ್ರತಿ ಪೌರ್ಣಿಮೆ ಒಂದು ಹೆಣ್ಣು ಮಗಳ ರೂಪವನ್ನು ತಾಳ್ಕೊಂಡು ಕೈಲಿ ಕಳಶ ಹಿಡ್ಕೊಂಡು ಹೋಗ್ತಾ ಇರ್ತಾಳೆ.
ಹೌದು. ಸರಿ. ಹ್ಮ್ ಹ್ಮ್
ಬೇಟೆಗೆ ಹೋದಂತ ಚೋಳರಾಜ ಅವಳನ್ನ ದಾರಿಯಲ್ಲಿ ತಡೆ ಹಿಡಿತಾನೆ.
ಸರಿ ಸರಿ
ಅವಳ ಸೌಂದರ್ಯ, ಅವಳ ಲಾಭ ಕೈ ಹಿಡಿಬೇಕು, ನಾನು ರಾಜ್ಯ ಇದ್ದೀನಿ, ನನಗೆ ರಾಜ್ಯವನ್ನು ಕೊಡ್ತೀನಿ, ರಾಜ್ಯ ಪಟ್ಟಣ ಕೊಡ್ತೀನಿ, ಮಹಾರಾಣಿ ಮಾಡ್ತೀನಿ, ಅದಕ್ಕೋಸ್ಕರ ನೀ ಏನ್ ಮಾಡು, ನನ್ನ ಕಳಶವನ್ನು, ನನ್ನ ದೀಪವನ್ನು ನನಗೆ ಬೆಳಗು, ನೀ ನನ್ನ ಮಡದಿ ಆಗುವಂತ ಹಠ ಮಾಡ್ತಾನೆ.
ಸರಿ ಸರಿ.
ಅವಾಗ ಚೋಳರಾಜ ಅವಾಗ ಏನ್ ಹೇಳ್ತಾಳೆ ಚೋಳರಾಜನಿಗೆ, ರಾಜ ನಾನು ಪರಮಾನಂದನ ಮಣ್ಣ ಇದ್ದಾನೆ ದೊಡ್ಡ ಒಡೆಯ, ಆತನ ಕಳಶ ಮಾಡ್ತೀನಿ, ಆತನೇ ನನಗೆ ಶ್ರೇಷ್ಠ, ಆತ ಬಿಟ್ಟರೆ ನಾನು ಯಾರೂ ಕಳಶ ಮಾಡೋದಿಲ್ಲ, ನೀ ರಾಜನಾಗಿರ್ಬೋದು, ನನ್ನ ರಾಜ್ಯಕ್ಕೆ ಅಷ್ಟೇ ಸೀಮಿತ, ನೀನ್ ಯಾರು ನನಗೆ ಗೊತ್ತಿಲ್ಲ, ನೀನ್ ಯಾರು ನನಗೆ ಗೊತ್ತಿಲ್ಲ ಅಂತ ಏನ್ ಮಾಡ್ತಾಳೆ ಆ ತಾಯಿ ವಾದ ಮಾಡ್ತಾಳೆ.
ಚೋಳ ರಾಜ, ಚೋಳ ರಾಜ. ಹಾ. ಹ್ಮ್ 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 ಹ್ಮ್
ಹಾಗಾದ್ರೆ ನಿನ್ನ ಶಕ್ತಿಯನ್ನ ನೋಡ್ತೀನಿ, ಅಂತದೇನದ ನಿಮ್ಮ ಪರಮಾಣು ಮುತ್ಯ ಶಕ್ತಿ, ನಾ ಬಿಡಿದು ಕೊಡ್ತಾನೆ, ಹೌದು ನೀ ಬಿಡಿದು ಕೊಡ್ತಾನೆ ಬಾ ಅಂತ ಕೇಸಿಂದ ಆ ತಾಯಿ ಏನ್ ಮಾಡ್ತಾಳೆ, ತನ್ನ ಬೆನ್ನಿನಿಂದ ಅವರು ಮತ್ತೆ ಆ ಎತ್ತರಗೊಂಡು ತಂಗಿಗೆ ಆಶೀರ್ವದಿಸಿ ಅವಾಗ ಹೇಳ್ತಾನೆ, ಇದ್ಯಾರು ಈತ ಚೋಳರಾಜ ಯಾಕೆ ಬಂದಾನ?
ಹ್ಮ್ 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 ಬರೋಣ ಸರ. ಹಾ ಹ್ಮ್ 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 ಸರಿ.
ಅವಾಗ ಹೇಳ್ತಾನೆ, ಏನಿಲ್ಲ ನಿಮ್ಮ ತಂಗಿ ನಾ ಮದುವೆ ಆಗ್ತೀನಿ ಅಂತ ಹೇಳ್ತಾನೆ. ಅವಳು ದೈವ, ಆ ಮಹಾಲಕ್ಷ್ಮಿ ಕಾಳಿ ಸ್ವರೂಪ, ಅವಳ ಮದುವೆ ಆಗಲು ಸಾಧ್ಯವಿಲ್ಲ, ಅವಳ ಹತ್ತಿರ ಏನಾದ್ರೂ ಬೇಡ್ಕೋ ಕೊಡ್ತಾಳೆ ಅಂತ ಹೇಳ್ತಾನೆ.
ಹ್ಮ್ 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 ಹ್ಮ್
ಹಾಗಾದ್ರೆ ಬಂಗಾರದ ಮಳೆ ಆಗಲಿ ಅಂತ ಹೇಳ್ತಾನೆ. ಅವಾಗ ಏನಾಯ್ತು, ಪರಮಾತ್ಮ ಕಂಬಳಿನ ಬೀಸಿದಾಗ ಈ ಗಿಜ್ಜಗನ್ನ ಹಳ್ಳಿ ತುಂಬೆಲ್ಲ ಬಂಗಾರದ ಮಳೆ ಆಯ್ತು.
ಹ್ಮ್ ಆ ಸಂದರ್ಭದಲ್ಲಿ ಗೀಜಗನಹಳ್ಳಿದು ಬಂಗಾರದ ಮಳೆ, ಸುವರ್ಣ ವೃಷ್ಟಿ.
ಬಂಗಾರದ ಮಳೆ ಆಯ್ತು, ಸುವರ್ಣ ಮಳೆ, ಸುವರ್ಣ ವೃಷ್ಟಿ ಆಯ್ತು.
ಹಾ ಹೌದು.
ಅವಾಗಿಂದ ಏನಾಯ್ತು, ಹೊನ್ನೆ ಬೆಳಗಲಿ ಆಯ್ತು.
ಓ
ಅವಾಗ ಮತ್ತೆ ಆ ತಾಯಿ ತನ್ನ ದೈವತ್ವವನ್ನ ಕಳ್ಕೊತಾಳೆ.
ಹಾ
ಮತ್ತೆ ಪೌರ್ಣಿಮೆಯವರೆಗೆ ಕಾಯ್ತಾನೆ ರಾಜ.
ಸರಿ ಸರ್.
ಆ ಒಂದು ತಿಂಗಳ ಕಾಲಾವಧಿಯಲ್ಲಿ ರಾಜನಿಗೆ ಸಾಕಷ್ಟು ನೋವುಗಳಾಗ್ತವೆ.
ಹಾ
ಕುದುರೆ ಲದ್ದಿ ಬೆಳೆಯಕ್ಕೆ, ಸೇವಕರಿಗೆ, ಅಡಿಗೆ ಪಾಲಕರಿಗೆ ಯಾರಿಗೂ ಕೂಡ ಆ ದುಡ್ಡಿನ ಅವಶ್ಯಕತೆ ಇರೋದಿಲ್ಲ.
ಹ್ಮ್
ಯಾಕಂದ್ರೆ ಬಂಗಾರ ಮಳೆ ಆದಾಗ ಎಲ್ಲರೂ ಶ್ರೀಮಂತರೇ.
ಸರಿ ಸರ್.
ಅವಾಗ ಏನಾದ್ರು ಎಲ್ಲರೂ ಹೋಗ್ಬಿಡ್ತಾರೆ. ರಾಜನಿಗೆ ಪಶ್ಚಾತ್ತಾಪ ಆಗ್ತದೆ.
ಹಾಂ
ರಾಜನ ಪಶ್ಚಾತ್ತಾಪ ಆಗಿ ರಾಜ ಮರಣಂತಾನೆ, ನಾ ಮಾಡಿದ ತಪ್ಪು, ನಾನು ಶಿಕ್ಷೆ ಒಳಗಾಗಬೇಕು ಅಂತ ಒಂದು ಪೌರ್ಣಿಮೆಗಳ ಕಾಲ ಕಾಯ್ತಾನೆ.
ಹ್ಮ್ ಸರಿ.
ಒಂದು ಹುಣ್ಣಿಮೆಗಳ ಕಾಲ ಕಾಯ್ದು ಮತ್ತೆ ತನ್ನ
ಹಾಂ ಸರ್ ಬನ್ನಿ, ಹಾಗೆ ಸರ್ ಬನ್ನಿ, ಹಾಗೆ ದೇವಿಯ ದರ್ಶನ ಮಾಡೋಣ ಸರ್.
ನೀವು ನೋಡ್ಬೋದು, ಸಾಕ್ಷಾತ್ ದೇವಿಯ ಒಂದು ದರ್ಶನ ನಿಮ್ಗೆ ಕಾಣ್ತಾ ಇದೆ. ಸರ್, ಹಾಗೆ ಒಂದು ಸ್ವಲ್ಪ ಜೂಮ್ ಮಾಡಿ. ಸರ್, ಒಳಗಡೆ ಪೂಜಾರು ಯಾರು ಇದ್ದಾರೆ?
ಹಾ, ಇವ್ರು ಅರ್ಚಕರು.
ಒಳಗಡೆ ಅರ್ಚಕರು ಯಾರು ಅದಾರು?
ಹಾ, ಅರ್ಚಕರು.
ಸರ್, ಹಾಗೆ ಜೂಮ್ ಮಾಡ್ರಿ. ನಿಮ್ಮ ಎದುರಿಗೆ ಈಗ ಸಾಕ್ಷಾತ್ ಬಂದ ಲಕ್ಷ್ಮಿ ಬಲಗಡೆ ನೋಡ್ರಿ.
ಬಲಗಡೆ ಪ್ರಸಾದ ಬಲಗಡೆ ಪ್ರಸಾದ ಇತ್ತು.
ಬಹಳ ಅದೃಷ್ಟವಾಗಿರ್ತಕ್ಕಂಥ ಇವತ್ತು U24 ಚಾನಲ್ಗೆ ಬಹಳ ಖುಷಿಯಾದಂತ ಒಂದು ಸಂತಸ, ಬಲಭಾಗದಿಂದ ತಾಯಿ ಆಶೀರ್ವಾದ ವರಪ್ರಸಾದವನ್ನು ನೀಡಿದ್ದಾಳೆ.
ತಾಯಿ ವರ ಕೊಟ್ಟಿದ್ದಾಳೆ.
ಇವತ್ತು ಈ ಪುಣ್ಯ ನೆಲದಲ್ಲಿ, ಪಾವನ ನೆಲದಲ್ಲಿ ಅವಳ ಆಶೀರ್ವಾದದೊಂದಿಗೆ ಅವಳ ಒಂದು ಗುಣಗಾನ ಮಾಡುವಂತ ಅವಳ ಕೀರ್ತಿಯನ್ನ U24 ವತಿಯಿಂದ, ನಮ್ಮ ಚಾನಲ್ ವತಿಯಿಂದ ಕರ್ನಾಟಕದಾದ್ಯಂತ, ಭಾರತದಾದ್ಯಂತ ಪ್ರಸಾರ ಮಾಡುವಂತ ಒಂದು ಶಕ್ತಿ ಮತ್ತೆ ತಾಯಿ ನಮಗೆ ಕರುಣಿಸಲಿ ಅಂತೇಳಿ ನಾವು ಮತ್ತೆ ಆ ತಾಯಿಯಲ್ಲಿ ಬೆಳ್ಕೊಳ್ಳೋಣ. ಸರ್, ಸಂದರ್ಭದಲ್ಲಿ ಇವತ್ತು ಭಾಗವಹಿಸುವಂತ.